ಕಾಶಿ ಸ್ಥಳದಲ್ಲಿ ವಾಸ ಮಾಡಿದ ದೇಶಕ್ಕಧಿಕಾರಿ ಶಗ, ಕಾಶಿ ಸ್ಥಳದಲ್ಲಿ ವಾಸ ಮಾಡಿದ ದೇಶಕ್ಕಧಿಕಾರಿ ಶಗ, ಸಾಕ್ಷ್ಯದಲ್ಲಿ ಸಮಯದಲ್ಲಿ ಸೂಸಲಾಡು ಎತ್ತುವೆ ನಾರುತಿ ಋತುದಲ್ಲಿರುವಂತ ಉತ್ತಮ ಶ್ರೀ ಗುರು ನಿರಂಜನ. ಸ್ವಲ್ಪ ಕಾಶಿ ಸ್ಥಳದಲ್ಲಿ.
ಹಾಯ್ ಹೆಲೋ ನಮಸ್ಕಾರ, welcome back to Vaishnavi vlogs. Yes, ಈ ವಿಡಿಯೋನಾಗ ನಾವು ಒಂದು ವಿಶೇಷತೆ ಮತ್ತು ಉದ್ದೇಶಪೂರ್ವಕವಾಗಿ ಮಾಡಿರುವಂಥ ವಿಡಿಯೋ ಐತಿದು. ಸೊ ಎಸ್, ವಿಶೇಷತೆ ಏನಂದ್ರೆ ನಮ್ಮ ದೀದಿ ಪ್ರೆಗ್ನೆಂಟ್ ಅದಾಳ and this is a good news. ಇದು ಒಂದು ತುಂಬ ಖುಷಿಯಾದಂಥ ಸಂದರ್ಭ ಮತ್ತು ಅಂತ ಹೇಳ್ಬೋದು. ಎಷ್ಟು ಹೇಳ್ಕೊಂಡ್ರೂ ಸಾಲಲ್ಲ ನೋಡ್ರಿ. ಇದು ನೋಡ್ರಿ, ಈ ವಿಡಿಯೋನಾಗ ವಿಶೇಷತೆ ಆಗಿ ಉದ್ದೇಶ ಬಂದ್ಬಿಟ್ಟು ನಮ್ಮ ಉತ್ತರ ಕರ್ನಾಟಕ ಸೈಡ್ ಇರುವ ಇದಕ್ಕೆ ಕಳ್ ಕುಬ್ಸ ಅಂತಾರ, ಸಣ್ಣ ಸಂಪ್ರದಾಯ. ಸೊ ಈ ವಿಡಿಯೋ ಆಗಿರ್ತದ. ಸೊ ನಮ್ಮ ಕಡೆ ಎಲ್ಲ ತವ್ರ ಮನೆಯವರೇ ಬಂದು ಬೈಕೆ ಬುತ್ತಿ ಅಂತ ತಂದು ಕೊಡ್ತಾರಂತ. ಸೊ ಅದೇ ನಮ್ಮ ಥಂಬ್ನೇಲ್ ನೋಡಬಹುದು ನೀವು, ಬೈಕೆ ಬುತ್ತಿ ಅಂತ ಹಾಕಿರ್ತೇನೆ. ನಮ್ಮ ಸೈಡ್ ಎಲ್ಲ ಇದಕ್ಕೆ ಬೈಕೆ ಬುತ್ತಿನೂ ಅಂತ ಹೇಳ್ತಾರ, ಮತ್ತು ಸೊ ಇನ್ನೊಂದು ಸೈಡ್ ಮತ್ತು ಕಳ್ ಕುಬ್ಸಾನು ಅಂತ ಹೇಳ್ತಾರ. ಸೊ ಈ ಕಾರ್ಯಕ್ಕೆ ಈಗ ನೋಡ್ರಿ ಪೂಜೆ ಮಾಡತ್ತಾರ. ನಾ ಹೇಳಿರೋ ಪ್ರಕಾರ ಉದ್ದೇಶ ವಿಶೇಷ ಸಂಪ್ರದಾಯ ತೋರ್ಸಾತೀನಿ ಅಂತ ಹೇಳಿದ್ದೆ ಅಲ್ಲ, ಇದೇ ನೋಡ್ರಿ. ಅದಕ್ಕೆ ಮುತ್ತೈದೆಯರೆಲ್ಲರೂ ಸೇರಿ ಪೂಜೆ ಅಂತ ಹೇಳಿ ತುಂಬ ವಿಶೇಷವಾದಂಥ ಸಂಪ್ರದಾಯ. ಆ್ಯಂಡ್ ನೋ ಇದು ನೋಡ್ರಿ, ಇದು ಬಂದ್ಬಿಟ್ಟು ನಮ್ಮ ಕಡೆ ದಂಡಿ ಕಟ್ಟೋದಂತ ಹೇಳ್ತಾರ. ದಂಡಿನೂ ಹಾಕೋಕ್ಕಿಂತ ಮುಂಚೆ ಐದು ಮಂದಿ ಮುತ್ತೈದೆಯರ್ಗೆ ಹೋಳ್ಗಿ ಹೋಗಿ ಮುಟ್ಟಿಸಿ ಹಾಕ್ತಾರ. ಅದರ ನಂತರ ಈಗ ಉಡಿ ತುಂಬಾತಾರ ನೋಡ್ರಿ. ತುಂಬ ಈ ಫಂಕ್ಷನ್ ಏನೋ ನಮ್ಮ ದೀದಿಯವ್ರ ಹಸ್ಬೆಂಡ್ ಅವ್ರ ಮನಿ ಒಳಗೆ ಮಾಡ್ತಾರಂತ. ಸೊ ಅದಕ್ಕೆ ಅಲ್ಲೇ ಮಾಡ್ಯಾರ ನೋಡ್ರಿ ಇದು. ಮತ್ತು ಹಾಗೆ ನಮ್ಮ ಬಂಧು ಬಳಗದವ್ರು ಎಲ್ಲರೂ ಹೋಗಿ ತಯಾರಿ ಮಾಡ್ಕೊಂಡು ಹೋಗಿರ್ತಾರ. ಈ ಕಾರ್ಯಕ್ರಮ ಮಾಡ್ತಾರ. ಸೊ ತುಂಬಾ ವಿಶೇಷತೆ ಸಂದರ್ಭ. ಆ್ಯಂಡ್ ನೀವು ನೋಡ್ತಿರ್ಬೋದು ಈ ರೀತಿ ಪೂಜಾ ಪುನಸ್ಕಾರ ನಡೆಯತ್ತದ. ಇದು ನೋಡ್ರಿ ಒಂದ್ ಸಣ್ಣ ಸಂಪ್ರದಾಯ. ಆ್ಯಂಡ್ ನಾವು ಉತ್ತರ ಕರ್ನಾಟಕದವ್ರು ಆಗಿರೋದ್ರಿಂದ ನಮ್ಮ ಕಡೆನೂ ಬಯಕೆ ಬುತ್ತಿ ಅಂತ ಹೇಳಿ ಸಜ್ಜಿ ರೊಟ್ಟಿ, ಎಣ್ಗಾಯಿ ಪಲ್ಯ ಮತ್ತು ಹಿಂಡಿಗಳು ಎಲ್ಲ ಏನೇನೋ ಸುಮಾರು ಹಲವಾರು ತಿಂಡಿ ಪದಾರ್ಥ ತಗೊಂಡು ಹೋಗ್ತಾರೆ.
ಹಣ್ಣಾಗಬೇಕು ಕಾಯಿ, ಹೆಣ್ಣಾಗಬೇಕು ತಾಯಿ, ಸೀಮಂತೆ ಈಗ ನಮ್ಮ ಚಿನ್ಮಯಿ.
ಎಲ್ಲರೂ ಫುಲ್ ಖುಷಿಯಾಗಿರುವಂಥ ದಿನ ಆಗೈತೆ ನೋಡ್ರಿ. ಸೊ ಆಲ್ಮೋಸ್ಟ್ ಆಲ್ ಕಾರ್ಯಕ್ರಮ ಮುಗ್ಯಾಕ ಮುಗಿಯುವಂಥ ಟೈಮ್ ಬಂತ. And we had a lots of photo session. So group ಫೋಟೋಗಳು ತೊಗೊಂಡಿವಿ. ಸೊ ಆ ಡೇ ನನಗೆ ಹೋಗೋಕ್ಕಾಗಿಲ್ಲ. ಸೊ ನನ್ನ ಬೆ ವಿಡಿಯೋಗಳೆಲ್ಲ ಬೇರೆ ಜನ ಮಾಡ್ಯಾರ. ನಮ್ಮ ಜೀಜು ಮತ್ತು ಅಲ್ಲಿನವ್ರು ಸ್ವಲ್ಪ ಮೆಂಬರ್ಸ್ ಎಲ್ಲ ಮಾಡ್ಯಾರ. ನೋಡ್ಬೋದು ನೀವು ಅಲ್ಲೆಲ್ಲ ಹೆಂಗೆ ಹಾಡ ಹಾಡತ್ತಾರ. ಅದು ಒಂದು ಟೈಪ್ ಮಸ್ತ್ಲ ಹಾಡ, ಎಷ್ಟು ಚಂದ ಹಾಡತ್ತಾರ.
ವಾಸ ಮಾಡಿದ ದೇಶಕ್ಕಧಿಕಾರಿ ಶಗ, ಕಾಶಿ ಸ್ಥಳದಲ್ಲಿ ವಾಸ ಮಾಡಿದ ದೇಶಕ್ಕಧಿಕಾರಿ ಶಗ, ಸಾಕ್ಷ್ಯದಲ್ಲಿ ಸಮಯದಲ್ಲಿ ಸೂಸಲಾಡು ಶಂಭ, ಎತ್ತುವೇನಾರುತಿ ಮುತುದಲ್ಲಿರುವಂತ ಉತ್ತಮ ಶ್ರೀ ಗುರು ನಿರಂಜನಿಗೆ. ಸ್ವಲ್ಪ ಒಂದ್ರಾಗಿಂದ ಕಾಶಿ ಸ್ಥಳದಲ್ಲಿ ವಾಸ ಮಾಡಿದ ದೇಶಕ್ಕಧಿಕಾರಿ ಶಗ, ಕಾಶಿ ಸ್ಥಳದಲ್ಲಿ ವಾಸ ಮಾಡಿದ ದೇಶಕ್ಕಧಿಕಾರಿ ಶಗ, ಸಾಕ್ಷ್ಯದಲ್ಲಿ ಸಮಯದಲ್ಲಿ ಸೂಸಲಾಡು ಶಂಭಗೆ, ಎತ್ತುವೇನಾರುತಿ ಮುತ್ತುದಲ್ಲಿರುವಂತ ಉತ್ತಮ ಶ್ರೀ ಗುರು ನಿರಂಜನಿಗೆ. ಮೂರ ತಿಂಗಳ ಜೋಡ ಗುಡಿಗಳ ಮೂಡಲಾದವು ಮರುಳಗೆ, ಮೂರ ತಿಂಗಳ ಜೋಡ ಗುಡಿಗಳ ಮೂಡಲಾದವು ಮರುಳಗೆ, ನೋಡ ಲಕ್ಷ್ಮಣ ಜನರು ಬಾಳ ಮಾಡುವ ಮರುಳಗೆ, ನೋಡ ಲಕ್ಷ್ಮಣ.
Hope so you enjoy this video. And ಈ ರೀತಿ ನಮ್ಮ ಕಡೆ ಒಂದು ಸಣ್ಣ ಸಂಪ್ರದಾಯ ತೋರಿಸ್ಕೊಂಡು ತೋರಿಸಿದ್ದೀನಿ. ಇದೇ ರೀತಿ ಹಲವಾರು ಸಂಪ್ರದಾಯ ನಮ್ಮ ಉತ್ತರ ಕರ್ನಾಟಕ ಕಡೆ ನಡೀತಾವ. I am ending this video and please like, share, comment and subscribe my channel. Thanks for watching guys. ಹಾಗೆ ಸುಮ್ಮನೆ ಹೊಸ ಹೊಸ ವ್ಲಾಗ್ ಜೊತೆ ಕಾಯ್ತಾ ಇರಿ ನಮ್ಮ ವ್ಲಾಗ್ಗೋಸ್ಕರ.
ಹಣ್ಣಾಗಬೇಕು ಕಾಯಿ, ಹೆಣ್ಣಾಗಬೇಕು ತಾಯಿ. ಹಣ್ಣಾಗಬೇಕು ಕಾಯಿ, ಹೆಣ್ಣಾಗಬೇಕು ತಾಯಿ, ಸೀಮಂತೆ ಈಗ ನಮ್ಮ ಚಿನ್ಮಯಿ. ತಂಗಿ ನೀನೇ ನಮ್ಮ ಜೀವವು, ಹೋ ನೀನೇ ನಮ್ಮ ಬಾಳ ಅರ್ಥವು.
ಅರೆ ಖುಷೀಲಿ ಖವಾಲಿ ಖವಾಲಿ ಹಾಡೋ ದಿನ ಈ ಸುದಿನ, ಡೋಲು ನಗಾರಿ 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 ಸಾರೋ ದಿನ ಈ ಗಾನ.
ಅರೆ ಖುಷಿಲಿ ಖವಾಲಿ ಖವಾಲಿ ಹಾಡು ದಿನ ಈ ಸುದಿನ, ಡೋಲು ನಗಾರಿ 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 ಸಾರು ದಿನ ಈ ಗಾನ.
ಹಣ್ಣಾಗಬೇಕು ಕಾಯಿ, ಹೆಣ್ಣಾಗಬೇಕು ತಾಯಿ, ಸೀಮಂತೆ ಈಗ ನಮ್ಮ ಚಿನ್ಮಯಿ.
ದೀಂತುಂ ತನನ ದೀಂತ ದೋಂ ತನನ ದೀಂತೋಂ ದೀಂತನ ತನ ದೀಂತುಂ ತನನ ದೀಂತ ದೋಂ ತನನ ದಿರನಾ ದೀಂತನ ದಿರನಾ ದಿರನಾ ದಿರ ದೀಂತ ದೀಂತನ.
ಸ್ವೀಕರಿಸು ಮನಸಾರೆ ನಿನ್ನ ತವರು ಮನೆ ಸೀರೆ, ಈ ಅಣ್ಣನದು ಇಷ್ಟೇ ಕಾಣಿಕೆ.
ನೀನಾಗು ಧ್ರುವ ತಾರೆ, ಮೆಲ್ಲ ಸಾಗುವ ತೇರೆ, ಈ ಹೃದಯಗಳು ಮಾಡೋ ಕೋರಿಕೆ.
ಯುವರಾಜ ಬೇಕು, ಯುವರಾಣಿ ಬೇಕು,
ಅವಳಿಯ ಜೀವ ಮಡಿಲೇರಲಿ ಕೇಳೆ ತಂಗಿಯೇ.
ಅರೆ ಖುಷೀಲಿ ಖವಾಲಿ ಖವಾಲಿ ಹಾಡೋ ದಿನ ಈ ಸುದಿನ, ಡೋಲು ನಗಾರಿ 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 ಸಾರೋ ದಿನ ಈ ಗಾನ.
ಅರೆ ಖುಷಿಲಿ ಖವಾಲಿ ಖವಾಲಿ ಹಾಡು ದಿನ ಈ ಸುದಿನ, ಡೋಲು.